Sir, BJP.
ಇದು ಬಹಳ ಹಳೆಯ ಕೇಸಿದು. ಬೈರತಿ ಬಸವರಾಜ್ ಅವ್ರಿಗೂ ಇದಕ್ಕೆ ಯಾವುದೂ ಸಂಬಂಧ ಇಲ್ಲ. ಇದು ಅವರು ಸಚಿವರಿದ್ದಾಗೇನೆ ಇದೆಲ್ಲ ಸದನದಲ್ಲಿ ಬಂತು. ನನಗೆ ಸಂಪೂರ್ಣ ವಿಶ್ವಾಸ ಇದೆ, ಇಂಥ ಕೃತ್ಯಗಳಲ್ಲಿ ನಮ್ಮ ಬೈರತಿ ಬಸವರಾಜರವರು ಭಾಗಿಯಾಗಲ್ಲ, ಆಗಿಲ್ಲ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನನಗಿದೆ.
ಸೊ ಪ್ರಸಾದ್ ಅವರು ಆರೋಪ ಮಾಡಿರುವಂಥದ್ದು ಸರ್.
ಅವ್ರು ಯಾರು ಆರೋಪ ಮಾಡಿದ್ದಾರೆ ಅವ್ರನ್ನ ಕೇಳಿ.
Sir, BJP.
ಇದು ಬಹಳ ಹಳೆಯ ಕೇಸಿದು. ಬೈರತಿ ಬಸವರಾಜ್ ಅವ್ರಿಗೂ ಇದಕ್ಕೆ ಯಾವುದೂ ಸಂಬಂಧ ಇಲ್ಲ. ಇದು ಅವರು ಸಚಿವರಿದ್ದಾಗೇನೆ ಇದೆಲ್ಲ ಸದನದಲ್ಲಿ ಬಂತು. ನನಗೆ ಸಂಪೂರ್ಣ ವಿಶ್ವಾಸ ಇದೆ, ಇಂಥ ಕೃತ್ಯಗಳಲ್ಲಿ ನಮ್ಮ ಬೈರತಿ ಬಸವರಾಜರವರು ಭಾಗಿಯಾಗಲ್ಲ, ಆಗಿಲ್ಲ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನನಗಿದೆ.
ಸೊ ಪ್ರಸಾದ್ ಅವರು ಆರೋಪ ಮಾಡಿರುವಂಥದ್ದು ಸರ್.
ಅವ್ರು ಯಾರು ಆರೋಪ ಮಾಡಿದ್ದಾರೆ ಅವ್ರನ್ನ ಕೇಳಿ.